ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸೆಪ್ಟೆಂಬರ್ 15ರಿಂದ 30ರವರೆಗಿನ ಮಿಥುನ ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯ ಮಿತ್ರರೇ, ಮೃಗಶಿರ ನಕ್ಷತ್ರದ 3, 4ನೇ ಪಾದಗಳು, ಆರಿದ್ರ ನಕ್ಷತ್ರದ 1, 2, 3, 4ನೇ ಪಾದಗಳು, ಹಾಗೆ ಪುನರ್ವಸು ನಕ್ಷತ್ರದ 1, 2, 3ನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮಿಥುನ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸುವಂತಹ ಈ ಗೋಚಾರ ಫಲಗಳು ಈ 9 ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮಿಥುನ ರಾಶಿಯವರೇ, ಈ ಸಮಯ ನಿಮಗೆ ಅದ್ಭುತವಾದಂತಹ ಸಮಯವೆಂದೇ ಹೇಳಬಹುದು. ಉದ್ಯೋಗ ವ್ಯಾಪಾರದಲ್ಲಿರ್ತಕ್ಕಂಥವರಿಗೆ ಅತ್ಯಂತ ಶುಭದಾಯಕ ಕಾಲವಾಗಿದೆ. ಆರ್ಥಿಕವಾಗಿ ಸಾಕಷ್ಟು ಬೆಳವಣಿಗೆಯನ್ನು ಕಾಣ್ತೀರಿ. ಗ್ರಹಗಳ ಗೋಚಾರ ಸ್ಥಿತಿಯಿಂದ ಈ ಸಮಯ ಅಂದರೆ ಸೆಪ್ಟೆಂಬರ್ 3 ಮತ್ತು 4ನೇ ವಾರದಲ್ಲಿ ಅನೇಕ ಮೂಲಗಳಿಂದ ಧನಲಾಭವನ್ನು ಕಾಣಲಿದ್ದೀರಿ. ಮುಖ್ಯವಾಗಿ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ಯಾರು ಬಿಸ್ನೆಸ್ ಲೈನ್ನಲ್ಲಿದ್ದಾರೆ, ಬಹಳ ಅದ್ಭುತವಾದಂತಹ ಸಮಯ. ಈ ಸಮಯ ಕಳೆದ 3 ತಿಂಗಳಿಗೆ ಕಂಪೇರ್ ಮಾಡಿದರೆ ಈ ಸಮಯ ಹೆಚ್ಚಿನ ಲಾಭವನ್ನು ಕಾಣಲಿದ್ದೀರಿ. ತಮ್ಮ ವ್ಯಾಪಾರವು ಯಾವುದೇ ಸಮಸ್ಯೆಗಳಿಲ್ಲದೆ ಉನ್ನತ ಮಟ್ಟಕ್ಕೆ ಬೆಳೆಯುವಂತಹ ಸಾಧ್ಯತೆಗಳಿವೆ. ವ್ಯಾಪಾರ ಸ್ಥಳದಲ್ಲಿ ನಿಮ್ಮ ಕಾರ್ಮಿಕರು ಅಥವಾ ನಿಮ್ಮ ಬಳಿ ಕೆಲಸ ಮಾಡ್ತಕ್ಕಂಥವರು ನಿಮ್ಮ ವ್ಯಾಪಾರ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಸಹಕಾರವನ್ನು ಕೊಡ್ತಾರೆ. ಈ ಸೆಪ್ಟೆಂಬರ್ ತಿಂಗಳು ಎಸ್ಪೆಷಲಿ ಕಬ್ಬಿಣ, ಸಿಮೆಂಟು, ಹೋಟೆಲ್ಲು, ಬೇಕರಿ, ಕ್ಲಾತ್ಸ್ ಅಂದರೆ ಬಟ್ಟೆ ವ್ಯಾಪಾರಿಗಳು ಅಥವಾ ಜ್ಯುವೆಲರಿ ವ್ಯಾಪಾರಗಳಿಗೆ, ಈ ರೀತಿಯ ಬಿಸ್ನೆಸ್ ಲೈನಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭಾಂಶವನ್ನು ಕಾಣ್ತಕ್ಕಂತಹ ಶುಭ ಸಮಯ ಅಂತ ಹೇಳಬಹುದು. ಹಾಗೆ ಮಿಥುನ ರಾಶಿಯ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿನ ಸ್ಟ್ರೆಸ್ಸು ಅಥವಾ ಕೆಲವೊಂದು ಒತ್ತಡಗಳನ್ನು ಕಾಣಬಹುದು. ಕೆಲವೊಮ್ಮೆ ಈ ಒತ್ತಡಗಳಿಂದ ಕೆಲಸವನ್ನೇ ಕ್ವಿಟ್ ಮಾಡ್ತಕ್ಕಂತಹ ನಿರ್ಣಯವನ್ನು ತೆಗೆದುಕೊಳ್ಳಬಹುದಾದಂತಹ ಸಾಧ್ಯತೆಗಳು ಸಹ ನೀವು ಕಾಣಬಹುದು. ಆದರೆ ಉದ್ಯೋಗವನ್ನು ಕ್ವಿಟ್ ಮಾಡದೆ ಈ ಸಮಯ ಸ್ವಲ್ಪ ಮಟ್ಟಿನ ತಾಳ್ಮೆ ವಹಿಸುವುದು ಉತ್ತಮ. ಯಾವುದೇ ಅನಗತ್ಯ ವಿಚಾರಗಳಲ್ಲಿ ಭಾಗಿಯಾಗಬೇಡಿ. ತಾವಾಯಿತು ತಮ್ಮ ಕೆಲಸವಾಯಿತು ಎಂಬಂತೆ ನಡೆದುಕೊಳ್ಳಿ. ಅನಗತ್ಯ ಚರ್ಚೆ ವಾದಗಳಿಂದ ದೂರವಿರ್ತಕ್ಕಂತಹದ್ದು ಸೂಕ್ತ.
ವಿದ್ಯಾರ್ಥಿಗಳು, ಮಿಥುನ ರಾಶಿಯ ವಿದ್ಯಾರ್ಥಿಗಳ ವಿಚಾರವೆಂದರೆ ಮುಖ್ಯವಾಗಿ ರವಿ ಮತ್ತು ಬುಧನ ಕಾಂಬಿನೇಷನ್. ವಿದ್ಯೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರ್ತೀರಿ. ಹೊಸ ವಿಷಯಗಳು, ಹೊಸ ವಿಚಾರಗಳನ್ನು ಅಧ್ಯಯನ ಮಾಡ್ತಕ್ಕಂತಹ ಮನಸ್ಸನ್ನು ಮಾಡಲಿದ್ದೀರಿ. ಈ ಸಮಯ ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಹೆಚ್ಚಿನ ಏಕಾಗ್ರತೆ ನೀಡೋದ್ರಿಂದ ಜೊತೆಗೆ ಸ್ನೇಹಿತರ ಮತ್ತು ಪೋಷಕರ ಪ್ರೋತ್ಸಾಹವನ್ನು ಸಹ ಪಡಿತೀರಿ. ಮಿಥುನ ರಾಶಿಯ ವಧು ಅಥವಾ ವರನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ಈ ತಿಂಗಳ 4ನೇ ವಾರದಲ್ಲಿ ವಿವಾಹ ನಿಶ್ಚಯವಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಆದಾಗ್ಯೂ ಸಹ ಈ ಸೆಪ್ಟೆಂಬರ್ ಹೊರತಾಗಿ ಅಕ್ಟೋಬರ್ನಲ್ಲಿ ಪ್ರಯತ್ನ ಮಾಡ್ತಕ್ಕಂತಹದ್ದು ಉತ್ತಮ ಅಂತ ಹೇಳಬಹುದು. ಮಿಥುನ ರಾಶಿಯವರ ಆರೋಗ್ಯ ವಿಚಾರವೆಂದರೆ ಈಗಾಗಲೇ ಹೇಳಿದ ಹಾಗೆ ಸ್ವಲ್ಪ ಮಟ್ಟಿನ ಮಾನಸಿಕ ಒತ್ತಡಗಳು, ಹಾಗೆ ಸ್ವಲ್ಪ ಮಟ್ಟಿನ ಬೆನ್ನು ನೋವು ಮತ್ತು ಈ ಮಾನಸಿಕ ಒತ್ತಡಗಳಿಂದ ನಿದ್ರಾಹೀನರಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗಾಗಿ ಯಾವುದೇ ವಿಚಾರವನ್ನು ಹೆಚ್ಚಾಗಿ ಆಲೋಚಿಸದೆ ಸಮಯಕ್ಕೆ ಸರಿಯಾಗಿ ಭೋಜನ ಮತ್ತು ಸಮಯಕ್ಕೆ ಸರಿಯಾಗಿ ನಿದ್ರಿಸುವುದು ಉತ್ತಮ. ಇನ್ನುಳಿದಂತೆ ಮಿಥುನ ರಾಶಿಯವರ ಕುಟುಂಬ ವಿಚಾರವನ್ನು ಗಮನಿಸೋದಾದರೆ ಈ ಸಮಯ ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ನಿಮ್ಮ ಪತಿ ಅಥವಾ ಪತ್ನಿಯಿಂದ ಸಹಕಾರ ದೊರೆಯುತ್ತದೆ. ಕುಟುಂಬದ ಪ್ರತಿ ಸದಸ್ಯರೂ ಸಹ ನಿಮ್ಮ ಅಭಿಪ್ರಾಯ ಮತ್ತು ನಿರ್ಣಯಗಳನ್ನು ಸಂತೋಷದಿಂದ, ಗೌರವದಿಂದ ಸ್ವೀಕರಿಸುತ್ತಾರೆ. ಮುಖ್ಯವಾದ ಯಾವುದೇ ಒಂದು ನಿರ್ಣಯ ತೆಗೆದುಕೊಳ್ಳುವ ಮೊದಲು ಕುಟುಂಬ ಸದಸ್ಯರೊಂದಿಗೆ ಚರ್ಚಿಸಿ ಅವರ ಅಭಿಪ್ರಾಯಗಳನ್ನು ತಪ್ಪದೇ ತೆಗೆದುಕೊಳ್ಳಿ. ಇದರಿಂದ ಕುಟುಂಬದಿಂದ ಹೆಚ್ಚಿನ ಗೌರವವನ್ನು ಪಡೆಯಲಿದ್ದೀರಿ. ಈ ತಿಂಗಳಾಂತ್ಯದಲ್ಲಿ ಕುಟುಂಬದೊಂದಿಗೆ ಪ್ರವಾಸ ಅಥವಾ ಶುಭ ಸಮಾರಂಭಗಳಿಗೆ ಪ್ರಯಾಣವನ್ನು ಬೆಳೆಸುವಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿವೆ. ಹಾಗೆ ಮಿಥುನ ರಾಶಿಯವರ ಒಂದು ಆರ್ಥಿಕ ವಿಚಾರವೆಂದರೆ ಈ ಸಮಯ ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಹಣ ನಿಮ್ಮ ಬಳಿ ಬಂದು ಸೇರುತ್ತದೆ. ಹಣಕಾಸಿಗೇನು ಸಮಸ್ಯೆ ಕಾಣೋದಿಲ್ಲ. ಆದರೆ ಅನಗತ್ಯವಾದಂತಹ ಖರ್ಚುಗಳ ಮೇಲೆ ನಿಗಾ ವಹಿಸೋದು ಸೂಕ್ತ. ಹಾಗೆ ಹೊಸದಾಗಿ ವಾಹನ, ವಸ್ತು, ಭೂಮಿ ಖರೀದಿಗೆ ಈ ತಿಂಗಳ 24ರಿಂದ 30ರ ಸಮಯ ಶುಭ ಸಮಯವಾಗಿದೆ. ಅಂದರೆ ಆಲ್ಮೋಸ್ಟು ಸೆಪ್ಟೆಂಬರ್ನ ಕೊನೆಯ ವಾರ 24ರಿಂದ 30ರ ದಿನಾಂಕದವರೆಗೂ ಈ ವೆಹಿಕಲ್ಸ್ ತೆಗೆದುಕೊಳ್ಳತಕ್ಕಂಥವ್ರಿಗೆ, ಯಾವುದಾದ್ರೂ ಭೂಮಿ ಖರೀದಿ ಮಾಡಲಿಕ್ಕೆ, ಈ ಒಂದು ಪರ್ಚೇಸ್ ಮಾಡಲಿಕ್ಕೆ ತಿಂಗಳ 4ನೇ ವಾರ ಅದ್ಭುತವಾಗಿದೆ ಅಂತ ಹೇಳಬಹುದು. ವೀಕ್ಷಕರೇ, ಇದಿಷ್ಟು ಮಿಥುನ ರಾಶಿಯವರ ಫಲಗಳು. ಮಿಥುನ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಮೆಂಟ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.